ಇವ್ ವಿಕ್ಟಿಮು ಇವನೇ, ಇವ್ರ ಹತ್ರನೇ 50,000 ಲಂಚ ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಅದು ವಾಪಸ್ ಮಾಡಬೇಕು.
ಇವಾಗ ಏನ್ ಸರ್ ಮಾಡೋದು? ಅದನ್ನ ವಾಪಸ್ ಕೊಡ್ಸಕ್ ಬಂದು ವಾಪಸ್ ಕೊಡ್ಸಿ ನಾವು ಹೊರ್ಟೋಗ್ತೀವಿ.
ಯಾರು ತಗೊಂಡಿದ್ರೆ, ಯಾವಾಗ ತಗೊಂಡ್ರು,
ಇವರೇ ವೆಂಕಟೇಶ್ ಸರ್ ತಗೊಂಡಿರೋದು.
ವೆಂಕಟೇಶ್ವರ ತಡೆಯಿರುತ್ತೆ
ಎಲ್ಲಿ?
ಕೊಟ್ಟಿರೋ ದುಡ್ಡು ತಗೊಂಡಿರೋದು ಇವರು.
ಸರ್, ದೊಡ್ಡಬಳ್ಳಾಪುರ ಸ್ಟೇಷನಲ್ಲಿ ಸರ್.
ಹಾಂ.
ದೊಡ್ಡಬಳ್ಳಾಪುರ ಸ್ಟೇಷನ್ ಇದ್ದಾಗ ಯಾವ್ದೋ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ನಾನು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ತಗೊಂಡಿದ್ದಾರೆ ಅವ್ರು.
ಹ್ಞೂ
ಅದಕ್ಕೆ ಸರ್ ಇವ್ರ ಪಾಪ ಇವರು ಹೌದಾ ಏನೋ ಕೇಸು ಸಾಲ್ವ್ ಮಾಡ್ಕೊಟ್ಟಿಲ್ಲ, ನ್ಯಾಯನೂ ತರಿಸ್ಕೊಟ್ಟಿಲ್ಲ.
ಹ್ಞೂ
ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿ ಸರ್ ಅಂತ ಕೇಳಿದ್ರು.
ಹ್ಞೂ
ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ನಾವು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದಿದ್ದೀವಿ ಸರ್. ದಯವಿಟ್ಟು ಇದನ್ನು ವಾಪಸ್ ಹಾಕ್ಸಿ ಸರ್. ನಾವು ಅದ್ ಬಿಟ್ಟರೆ ನಾವೇನು ಕೇಳಲ್ಲ.
ನೀವು ಅರ್ಜಿ ಕೊಡ್ರಪ್ಪ, ನಿಮ್ದೇನಾದ್ರು ಇದ್ದರೆ.
ಅಲ್ಲ ಸರ್, ಕಣ್ ಮುಂದೆನೇ ಇದೆ ಅಲ್ಲ, ವಿಕ್ಟಿಮ್ ಇದೆ.
ನೀನು ಅರ್ಜಿ ಕೊಡಬೇಕು. ನೀನು ಕಣ್ಮುಂದೆ ನೋಡಿದ್ದೆಲ್ಲ ಆಗೋಕ್ಕಾಗಲ್ಲ. ಅರ್ಜಿ ಕೊಡು.
ಯಾಕೆ ಆಗಕ್ಕಾಗಲ್ಲ?
ನೀ ಅಡ್ವೊಕೇಟ್ ಅಲ್ವಾ?
ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ಬೇಕಾದ್ರೆ
ಅರ್ಜಿ ಕೊಡು,
ಅಡ್ವೊಕೇಟ್ ಇವಾಗ ವಾಪಸ್ ಹಾಕ್ಸಿ.
ಅರ್ಜಿ ಕೊಡಪ್ಪ.
ಅರ್ಜಿ ಹೆಂಗ್ ಕೊಡಕ್ಕಾಗತ್ತೆ? ನಾವು ಲೋಕಾಯುಕ್ತಕ್ಕೆ ಹೋಗ್ತಾ ಇದ್ವಿ.
ಹೋಗಿ ಹೋಗಿ ಲೋಕಾಯುಕ್ತಕ್ಕೆ.
ಆಯ್ತು ಬಿಡಿ, ಹೋಗ್ತೀವಿ ಬಿಡಿ, ಹೋಗ್ತೀವಿ ಬಿಡಿ.
ಓಕೆ
ಆಯ್ತು ಬಿಡಿ, ಇವ್ರ ಹೆಸರು ಇದ್ ಮಾಡ್ಕೊಳ್ಳಿ, ಹೋಗೋಣ ಬಿಡಿ. ಫಸ್ಟ್ ಸ್ಟೇಷನ್ ಇದ್ರು ಇದ್ ಮಾಡಿ ಎಲ್ಲ ನೀವು ಸಪೋರ್ಟ್ ಮಾಡಂಗಿದ್ದೀರಲ್ಲ ಸರ್.
ಓಕೆ, ಆಯ್ತು,
ಅಲ್ಲ ಪಾಪ
ಅರ್ಜಿ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ.
ರೀ ಇವರೇ ವಕೀಲ್ರೆ, ಒಂದು ರಿಕ್ವೆಸ್ಟ್
ರಿಕ್ವೆಸ್ಟ್
ಅರ್ಜಿ ಕೂಡ
ಕೊಡ್ರಿ
ಕೊಡ್ರಿ, ಯಾಕೆ
ಕೊಡ್ರಿ,
ಇವತ್ತೇ ಹಾಕ್ತೀರಾ?
ಕೊಡ್ರಿ ಈಗ?
ಮೇಲಧಿಕಾರಿ.
ಅಲ್ಲ ರೀ, ನಾವು ನೀವು
ಅರ್ಜಿ ಕೂಡ ಕೊಡ್ರಿ ಫಸ್ಟು.
ಹಾ.
ಸರ್.